ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಅಡಮೀನ್ ಕಟ್ಟಿಂಗ್ ಮತ್ತು ಕ್ಲೀನಿಂಗು ಮತ್ತು ಅದರ ಸಾರಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ನಿಮಗೆ ಅದು ಯೂಸ್ ಆಗ್ಬೋದು. ಫಸ್ಟ್ ಟೈಮ್ ನೀವು ಮೀನು ಕಟ್ಟಿಂಗ್ ಮಾಡೋರಿದ್ದರೆ ತುಂಬ ಹೆಲ್ಪ್ ಆಗ್ಬೋದು. ಈ ವಿಡಿಯೋನ ಇನ್ನೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಅಡಮೀನನ್ನು ತೆಗೆದಿಟ್ಕೊಂಡಿದ್ದೆ. ಅದನ್ನೀಗ ಕಟಿಂಗ್ ಮಾಡಿ ಅದನ್ನು ಕ್ಲೀನ್ ಮಾಡೋದು ಹೇಗಂತ ನೋಡೋಣ. ತುಂಬ ಈ ಒಂದು ಮೀನಂತೂ ಕಟಿಂಗ್ ಮಾಡೋದು ತುಂಬ ಸುಲಭ, ತುಂಬ ಕಷ್ಟವೂ ಇಲ್ಲ. ಈ ಅಡ ಮೀನಂತೂ ತುಂಬ ಸಾಫ್ಟಾಗಿರುತ್ತೆ ಮತ್ತು ತುಂಬ ರುಚಿಯಾಗಿರುವಂಥ ಒಂದು ಮೀನಿದು. ನೀವೆಲ್ಲೇ ಸಿಕ್ಕಿದ್ರೂ ಖಂಡಿತ ತಗೊಬನ್ನಿ. ತುಂಬ ಸುಲಭವಾಗಿ ಇದನ್ನು ಕಟ್ ಮಾಡ್ಬೋದು ನೋಡಿ. ಮೊದಲಿಗೆ ಅದು ಸೈಡಲ್ಲಿರುವ ರೆಕ್ಕೆಗಳನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ತುಂಬ ಮೆತ್ತಗಿರುತ್ತೆ ಈ ಮೀನಂತೂ, ತುಂಬ ಸಾಫ್ಟಾಗಿ ಹಾಗೆ ಟೇಸ್ಟು ಸೂಪರಾಗಿರುತ್ತೆ. ನೀವು ಸಾರು ಮಾಡ್ಕೊಳ್ಬೋದು, ಇದನ್ನು ಫ್ರೈನೂ ಮಾಡ್ಕೊಳ್ಬೋದು. ಫ್ರೈನೂ ತುಂಬ ಚೆನ್ನಾಗಾಗತ್ತೆ ಹಾಗೂ ಸಾರು ಕೂಡ ಹಾಗೆ ತುಂಬ ಚೆನ್ನಾಗಾಗತ್ತೆ ನೋಡಿ. ಈ ಕಡೆ ಎಲ್ಲ ರೆಕ್ಕೆನ ಕಟ್ ಮಾಡಿಕೊಂಡು ನಾನೀಗ ಅದನ್ನು ಒಂದು ಮೀನನ್ನು ಕಟ್ ಮಾಡಿದ್ದೆ. ಈಗ ನಾನು ಅದೇ ಥರ ಇನ್ನೊಂದು ಮೀನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೆ. ಸೈಡಲ್ಲಿರುವ ರೆಕ್ಕೆಗಳನ್ನು ತಕ್ಕೊಳ್ಬೇಕು ಫಸ್ಟಿಗೆ. ಇದ್ರ ಮೇಲ್ಗಡೆ ಹೆಜ್ಜೆ ಏನೂ ಇರಲ್ಲ. ತುಂಬ ಸುಲಭವಾಗಿ ಎಷ್ಟೇ ಮೀನು ಕಟ್ಟಿಂಗ್ ಮಾಡಲಿಕ್ಕೆ ಬಾರಲೇ ಇರುವ ಬಾರದೇ ಇರುವವರು ಕೂಡ ಈ ಒಂದು ಮೀನನ್ನು ಕಟ್ ಮಾಡ್ಬೋದು. ತುಂಬ ಸುಲಭ ಇದು. ಈಗ ತಲೆ ಕಡೆ ಅದನ್ನು ಕಟ್ ಮಾಡಿಕೊಂಡು ಅದರ ಹೊಟ್ಟೆಯಲ್ಲಿರೋದೆಲ್ಲ ತೆಗೆದುಕೊಳ್ಬೇಕು ಚೆನ್ನಾಗಿ. ಇಷ್ಟೇ ತುಂಬ ಸಿಂಪಲಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಅದರಲ್ಲಿ ಏನೂ ಇರಲ್ಲ, ತುಂಬ ಸುಲಭವಾಗಿ ಅದನ್ನು ಕಟ್ ಮಾಡ್ಕೊಳ್ಬೋದು. ಇದೇ ಥರ ನಾನು ಎಲ್ಲ ಮೀನನ್ನು ಕಟ್ ಮಾಡ್ಕೊಳ್ತೇನೆ. ನೀವು ಫಸ್ಟ್ ಟೈಮ್ ಮೀನು ವಾಶ್ ಮಾಡೋರು, ಕ್ಲೀನ್ ಮಾಡೋರಿದ್ದರೆ ಈ ವಿಡಿಯೋ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಒಂದು ಮೂರು ನಾಲ್ಕು ಸಲ ಇದನ್ನು ಚೆನ್ನಾಗಿರುವ ನೀರಲ್ಲಿ ವಾಶ್ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಅದನ್ನು ವಾಶ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಒಂದ್ಸಲ ವಾಶ್ ಮಾಡ್ಕೊಂಡಿದ್ದೆ ಈಗ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ. ಈಗ ಸೆಕೆಂಡ್ ಸಲ ಅದನ್ನ ವಾ ವಾಶ್ ಮಾಡ್ಕೊಂಡಿದ್ದೆ. ಒಂದು ಮೂರು ನಾಲ್ಕು ಸಲ ಅದನ್ನು ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಇದಕ್ಕೀಗ ನಾವು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರ್ಶ್ ಅರಿಶಿಣದ ಪುಡಿ, ಹಾಗೆ ರುಚಿಗೆ ಅಂದರೆ ಅದಕ್ಕೆ ಎಷ್ಟು ಉಪ್ಪು ಬೇಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕಿಟ್ಕೊಳ್ಬೇಕು. ಒಂದು ಎರಡು ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೆ ನಾನು. ಈ ಉಪ್ಪು ಖಾರ ಸ್ವಲ್ಪ ಕಡಿಮೆನೇ ಸ ಈ ಮೀನಿಗೆ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಅಷ್ಟರೊಳಗೆ ಅದಕ್ಕೊಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಬೇಕು. ಒಂದು ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಅರ್ಧ ಬೌಲ್ ಆಗೋಷ್ಟು ತೆಂಗಿನಕಾಯಿ ತುರಿ, ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದ ಹುಣಸೆ ಹುಳಿ, ಒಂದು ಅರ್ಧ ಈರುಳ್ಳಿ, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿಯನ್ನು ತೆಗೆದಿಟ್ಕೊಂಡಿದ್ದೆ ನಾನು. ಒಂದು ಒಂದು ಕಾಲು ಚಮಚ ಆಗೋಷ್ಟು ಜೀರಿಗೆ, ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಮತ್ತು ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಹಾಕ್ಕೊಳ್ಳೋಣ.
ಇವೆಲ್ಲ ಮಸಾಲೆಯನ್ನು ನಾನು ಹುರಿದಿಟ್ಕೊಂಡಿದ್ದು, ಎಣ್ಣೆ ಹಾಕದೆ ಹಾಗೆ ಹುರಿದಿಟ್ಕೊಂಡಿದ್ದು. ಒಂದು ಹತ್ತನ್ನೆರಡು ಮೆಂತ್ಯ ಕಾಳನ್ನು ಹಾಕ್ಕೊಂಡಿದ್ದೆ. ಈಗ ಇದನ್ನೆಲ್ಲವನ್ನೀಗ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ಇದನ್ನು ರುಬ್ಕೊಂಡು ತ ತಗೊಬಂದಿದ್ದೆ ನೋಡಿ. ಇದನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈಗ ಪಾತ್ರೆ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ನಿಮಗೆ ನೀರನ್ನು ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ತೆಳ್ಳಗಾಗಬಾರ್ದು, ಯಾವಾಗಲೂ ಸ್ವಲ್ಪ ದಪ್ಪನೇ ಇರಬೇಕಾಗತ್ತೆ ಮೀನು ಸಾರು ಅಂತ ಹೇಳಿದ್ರೆ. ತುಂಬ ತೆಳ್ಳಗಾದರೆ ಚೆನ್ನಾಗಿ ಅನಿಸಲ್ಲ. ಇದನ್ನೀಗ ಫಸ್ಟಿಗೆ ಮಸಾಲೆಯನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೆ. ಇದನ್ನು ಮೊದಲಿಗೆ ಈ ಮಸಾಲೆಯನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕೀಗ. ಈಗ ಅದ್ರ ಜೊತೆಗೆ ನಾನು ಒಂದು ಟೊಮೆಟೊ, ಒಂದು ಅರ್ಧ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ತುಂಬ ಸಿಂಪಲ್ಲು ಈ ಮೀನು ಸಾರು ಮಾಡೋದಂತೂ. ಉಪ್ಪು, ಹುಳಿ, ಖಾರ ನಮ್ಮ ನಮ್ಮ ಅನುಗುಣಕ್ಕೆ ತಕ್ಕಂತೆ ನಾವು ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಒಂದು ಕುದಿ ಕುದ್ದಿದೆ. ಈಗ ಈ ಒಂದು ಕುದಿ ಕುದ್ದ ಮೇಲೇ ನಾವು ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿಟ್ಟಂಥ ಫಿಶನ್ನು ಹಾಕ್ಕೊಳ್ಬೇಕು. ಹಾಕಿಬಿಟ್ಟು ಈ ಫಿಶನ್ನು ತುಂಬ ಹೊತ್ತು ಕುದಿಸುವ ಅವಶ್ಯಕತೆಯೂ ಇರಲ್ಲ. ಒಂದು ಕುದಿ ಚೆನ್ನಾಗಿ ಕುದೀತಂದರೆ ಈ ಫಿಶ್ಶು ಬೇಗನೆ ಬೆಂದು ಹೋಗುತ್ತೆ, ತುಂಬ ಮೆತ್ತಗಿರುತ್ತೆ. ತುಂಬ ನಾವು ಅದನ್ನು ಕುದಿಸ್ತಾ ಇದ್ದರೆ ಅದೆಲ್ಲ ಫಿಶೆಲ್ಲ ಕಟ್ಟಾಗಿ ಹೋಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ತುಂಬ ಕುದಿಸಲೂಬಾರ್ದು. ಈಗ ಮಸಾಲೆಗೆ ನಾನು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಉಪ್ಪು ಫಿಶ್ಶಿಗೂ ಹಾಕಿಟ್ಟಿದ್ದೆ, ನೋಡಿಕೊಂಡು ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಉಪ್ಪನ್ನು ಹಾಕ್ಕೊಳ್ಳಿ. ಈಗ ನೋಡಿ ಚೆನ್ನಾಗಿ ಕುದ್ದಿದೆ ಇದು ಫಿಶ್ ಸಾರು ರೆಡಿಯಾಗಿದೆ ವೀಕ್ಷಕರೇ. ಎಷ್ಟು ಸಿಂಪಲ್ ಆಗಿರುತ್ತೆ ಅಂದರೆ ತುಂಬ ಸಿಂಪಲ್ಲು, ಹಾಗೆ ಟೇಸ್ಟು ಸಖತ್ತಾಗಿ ಬರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಇದೇ ಥರ ನನ್ನ ಹೊಸ ಹೊಸ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. Thank you.